Tumakuru first crime news, ಜನಪರ ನ್ಯಾಯಪರ.
ಪ್ರಾಮಾಣಿಕತೆಗೆ ಹೆಸರಾಗಿರುವ ಡಾಕ್ಟರ್ ಅಸ್ಗರ್ ಬೇಗ್ ಅವರು ತುಮಕೂರು ಜಿಲ್ಲೆ ಸರ್ಕಾರಿ ಆಸ್ಪತ್ರೆಯನ್ನು ಸ್ವಚ್ಛ ಸುಂದರ ಆಸ್ಪತ್ರೆಯನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆಗಳನ್ನು ಮೀರಿಸುವಂತಹ ವಾತಾವರಣವನ್ನು ನಿರ್ಮಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಯ ಮೇಲೆ ರೋಗಿಗಳು ಅಂದರೆ ನಾಗರಿಕರು ನಂಬಿಕೆ ಇಟ್ಟು ವಿಶ್ವಾಸದಿಂದ ಆಸ್ಪತ್ರೆಗೆ ಧಾವಿಸುವಂತೆ ಮಾಡಿದ್ದಾರೆ. ಕಳೆದ ಎರಡು ದಶಕಗಳಿಗೆ ಹೋಲಿಸಿದರೆ ತುಮಕೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಎಂದಿಗಿಂತಲೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಡಾಕ್ಟರ್ ಅಸ್ಗರ್ ಅವರು ಈ ಆಸ್ಪತ್ರೆಗೆ ಸರ್ಜನ್ ಆಗಿ ಬಂದ ಮೇಲಂತೂ ಸಿಬ್ಬಂದಿಗಳಲ್ಲಿ ಶಿಸ್ತಿನ ಸಿಪಾಯಿಗಳಂತೆ ಸಿಬ್ಬಂದಿಗಳಿಗೆ ಮಾದರಿಯಾಗಿರುವ ಇವರು ಸಿಬ್ಬಂದಿಗಳನ್ನೇ ಶಿಸ್ತಿನ ಸಿಪಾಯಿಗಳಂತೆ ಮಾಡಿದ್ದಾರೆ. ತುಮಕೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಹಿಂದೆ ಇದ್ದಂತಹ ಸಣ್ಣ ಪುಟ್ಟ ಲೋಪದೋಷಗಳನ್ನು ಸರಿಪಡಿಸುವುದರ ಜೊತೆಯಲ್ಲಿ ಸಿಬ್ಬಂದಿಗಳ ಕರ್ತವ್ಯದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆಗಳನ್ನು ಮೈಗೂಡಿಸಿಕೊಳ್ಳುವಂತೆ ಡಾಕ್ಟರ್ ಅಸ್ಗರ್ ಅವರು ತರಬೇತಿ ಶಿಬಿರಗಳನ್ನು ಮಾಡುವುದರ ಮೂಲಕ, ಕಾರ್ಯಾಗಾರಗಳನ್ನು ನಡೆಸಿಕೊಡುವ ಮೂಲಕ ಸಿಬ್ಬಂದಿ ವರ್ಗದವರಲ್ಲಿ ಉತ್ಸಾಹ ಚಿಲುಮೆಗಳಂತೆ ಕೆಲಸ ಮಾಡುವ ವಾತಾವರಣವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇದರ ಫಲಶ್ರುತಿ ಎಂಬಂತೆ ರೋಗಿಗಳ ಆರೈಕೆಯಲ್ಲಿ ತುಮಕೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ವೈದ್ಯರುಗಳು ಹೃದಯ ಶ್ರೀಮಂತಿಕೆಯಿಂದ ಕೂಡಿದ ಹಾಗೂ ಹೃದಯ ವೈಶಾಲ್ಯತೆಯಿಂದ ಕೂಡಿರತಕ್ಕಂಥ ಮತ್ತು ಅತ್ಯುತ್ತಮ ಗುಣಮಟ್ಟ ಸೇವೆಯನ್ನು ಸಲ್ಲಿಸುವುದರಲ್ಲಿ ಈಗ ಹೆಸರು ಸಂಪಾದಿಸಿದ್ದಾರೆ. ಮೊದಲು ತುಮಕೂರು ಜಿಲ್ಲೆಯ ಬಡ ಜನರು ಖಾಸಗಿ ಆಸ್ಪತ್ರೆಗಳನ್ನೇ ಮೆಚ್ಚಿಕೊಂಡು ಖಾಸಗಿ ಆಸ್ಪತ್ರೆಗೆ ಹೋಗಿ ಆರ್ಥಿಕವಾಗಿ ದುಸ್ಥಿತಿಯನ್ನು ತಲುಪುತ್ತಿದ್ದರು. ಡಾಕ್ಟರ್ ಅಸ್ಗರ್ ಬೇಗ್ ಅವರು ಪರಿಶ್ರಮದ ಫಲವಾಗಿ ಇಂದು ಬಡ ರೋಗಿಗಳು ತುಮಕೂರು ಜಿಲ್ಲೆಯ ಆಸ್ಪತ್ರೆಯ ಮೇಲೆ ನಂಬಿಕೆಯನ್ನು ಇಟ್ಟು ಹೆಚ್ಚೆಚ್ಚಾಗಿ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಡವರು, ಶೋಷಿತರು, ದಮನಿತರು, ದುರ್ಬಲರು ತಮ್ಮ ಆರೈಕೆಯನ್ನು ಮಾಡಿಕೊಳ್ಳುತ್ತಿರುವುದನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಇಂದು ತುಮಕೂರು ನಗರದಲ್ಲಿ ತಲೆ ಎತ್ತಿರುವ ಪೀತ ಪತ್ರಿಕೋದ್ಯಮದ ಮುಂದುವರೆದ ಭಾಗವೆಂಬಂತೆ ಕೆಲವು ಕಿಡಿಗೇಡಿ ಮನಸ್ಥಿತಿಯ ಪತ್ರಕರ್ತರುಗಳು, ಅಂದರೆ ಸಜ್ಜನ ಪತ್ರಕರ್ತರನ್ನು ಹೊರತುಪಡಿಸಿ ಕೆಲವೇ ಕೆಲವು ಭ್ರಷ್ಟಾತಿ ಭ್ರಷ್ಟ ಪತ್ರಕರ್ತರು ಖಾಸಗಿ ಆಸ್ಪತ್ರೆಗಳೊಂದಿಗೆ ಶಾಮೀಲಾಗಿ ತುಮಕೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಅಸ್ಗರ್ ರವರ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಕಾರಣ ಇವರ ಹಸಿವು ಅನ್ನುವುದರಲ್ಲಿ ಎರಡು ಮಾತಿಲ್ಲ. ನೊಂದವರ, ಅಶಕ್ತರ, ಶೋಷಿತರ, ದೀನದಲಿತರ, ದುರ್ಬಲರ ಕಾಯಕಲ್ಪವಾಗಿ, ಕಲ್ಪವೃಕ್ಷವಾಗಿ ತುಮಕೂರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾಗಿರುವ ಡಾಕ್ಟರ್ ಅಸ್ಗರ್ ಬೇಗ್ ರವರು ಸೇವೆ ಸಲ್ಲಿಸುತ್ತಿದ್ದಾರೆ. ಕಿಡಿಗೇಡಿಗಳು ಡಾಕ್ಟರ್ ಅಸ್ಗರ್ ರವರ ವಿರುದ್ಧ ಪಿತೂರಿಯನ್ನು ಮಾಡುತ್ತಾ ತಿರುಗುತ್ತಿದ್ದಾರೆ. ಕೆಲವು ಕಿಡಿಗೇಡಿಗಳು ಮಾಡಿದ ಕುತಂತ್ರಕ್ಕೆ, ಷಡ್ಯಂತ್ರಕ್ಕೆ ಡಾಕ್ಟರ್ ಅಸ್ಗರ್ ರವರು ಧೃತಿಗೆಡಬಾರದು. ಧೈರ್ಯದಿಂದ ದೇಶ ಸೇವೆಯ ಈಶ ಸೇವೆ ಎಂದು ದುಡಿಯಬೇಕು. ಪರರ ಸೇವೆಯೇ ಪರಮಾತ್ಮನ ಸೇವೆ ಎಂದು ಬಡ ರೋಗಿಗಳನ್ನು ಆರೈಕೆ ಮಾಡಬೇಕು. ತುಮಕೂರು ಜಿಲ್ಲೆಯ ಜನತೆ ಸದಾ ಡಾಕ್ಟರ್ ಅಸ್ಗರ್ ಬೇಗ್ ರವರೊಂದಿಗೆ ನಿಲ್ಲುತ್ತಾರೆ. ಡಾಕ್ಟರ್ ಅಸ್ಗರ್ ಅವರಿಗೆ ಶುಭವಾಗಲಿ, ಜಯವಾಗಲಿ.
ಜನರ ಸೇವೆಯ ಜನಾರ್ದನ ಸೇವೆ ಎಂಬ ಡಾಕ್ಟರ್ ಅಸ್ಗರ್ ಬೇಗ್ ರವರು ಕರ್ತವ್ಯ ನಿಷ್ಠೆ ಪ್ರಜ್ಞೆ ಅನ್ನುವುದು ಅನುಕರಣೀಯವಾದದ್ದು, ಅನುಸರಣೀಯವಾದದ್ದು ಅಂದರೆ ತಪ್ಪಾಗಲಾರದು.
ಎಷ್ಟು ದಿನ ಆಯಿತು ಅಡ್ಮಿಟ್ ಆಗಿ ನಿಮ್ಮ ಪೇಷಂಟು?
ನಮ್ಮದು ಗುರುವಾರ ಅಡ್ಮಿಂಟ್ ಆಗಿತ್ತು.
ಯಾತಕ್ಕೋಸ್ಕರ ಅಡ್ಮಿಟ್ ಆಗಿದ್ರು ತಮ್ಮ ಪೇಷಂಟು?
ಮೈರಿಂಗ್ ಪ್ರಾಬ್ಲಮ್.
ಏನು ಪ್ರಾಬ್ಲಮ್? ಹೇಗಿದೆ ಟ್ರೀಟ್ಮೆಂಟ್ ಇಲ್ಲಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ?
ಚೆನ್ನಾಗಿ ಕೊಡ್ತಾ ಇದ್ದಾರೆ ಸರ್.
ಡಾಕ್ಟ್ರುಗಳೆಲ್ಲ ಟೈಮಿಗೆ ಕರೆಕ್ಟಾಗಿ ಬರ್ತಾ ಇದ್ದಾರಾ?
ಬಂದು ನೋಡ್ತಾ ಇದ್ದಾರೆ.
ಸ್ವಚ್ಛತೆ ಕಾಪಾಡಿದ್ದಾರಾ ಇಲ್ಲಿ?
ಹೌದು.
ಶೌಚಾಲಯ?
ಶೌಚಾಲಯ ನೀಟೈತೆ.
ಡಾಕ್ಟ್ರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಯಾವುದಾದ್ರು ರೀತಿಯಲ್ಲಿ ನಿಮ್ಗೆ ತೊಂದರೆ ಇದೆಯಾ?
ಏನಿಲ್ಲ.
ನೀಟಾಗಿ ನೋಡ್ಕೊಂಡಿದ್ದಾರೆ?
ಹೌದು.
ಹೇಳಿ ಮತ್ತೆ ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಲತಾಮಣಿ ಅಂತ.
ಎಷ್ಟು ದಿನ ಆಯಿತು ಮೇಡಮ್ ನೀವು ಅಡ್ಮಿಟ್ ಆಗಿ?
ನಾವು ನಾಲ್ಕು ದಿನ ಆಯಿತು ಬಂದು.
ನಾಲ್ಕು ದಿನ ಆಯಿತು.
ಹಾಂ.
ಟ್ರೀಟ್ಮೆಂಟ್ ಹೆಂಗೆ ನಡೀತಿದೆ ತಮಗೆ?
ಚೆನ್ನಾಗಿ ಕೊಡ್ತಿದ್ದಾರೆ ಸರ್ ಟ್ರೀಟ್ಮೆಂಟೆಲ್ಲ.
ಸ್ವಚ್ಛತೆ ಹೇಗಿದೆ ಮೇಡಮ್?
ಸ್ವಚ್ಛತೆಯೂ ಚೆನ್ನಾಗಿದೆ.
ಯಾವ ಊರಿಂದ ಬಂದಿರೋದು ತಾವು?
ನಾವು ಬೆಳಗುಂಬದಿಂದ ಬಂದಿರೋದು.
ಡಾಕ್ಟ್ರು ಟೈಮಿಗೆ ಕರೆಕ್ಟಾಗಿ ಬರ್ತಾ ಇದ್ದಾರಾ?
ಹಾಂ ಸರ್, ಬರ್ತಿದ್ದಾರೆ.
ಇಲ್ಲ ನರ್ಸ್ಗಳು ಚೆನ್ನಾಗಿ ನೋಡ್ಕೊತಿದ್ದಾರೆ ತಮಗೆ?
ಇಲ್ಲ ಸರ್, ಎಲ್ಲ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಔಷಧಿಗಳೆಲ್ಲ ಟೈಮಿಗೆ ಕರೆಕ್ಟಾಗಿ ಬರ್ತಾ ಇದೆ?
ಹಾಂ, ಟೈಮಿಗೆ ಕರೆಕ್ಟಾಗಿ ಕೊಡ್ತಿದ್ದಾರೆ.
ಓಕೆ.
ಇವ್ರನ್ನ ತಗೊಂಬಿಡೋಣ.
ತಮ್ಮ ಹೆಸರು ಹೇಳಿಮ್ಮ.
ನಸೀಮಾ ಬಾನು.
ಯಾವ ಊರಿಂದ ಬಂದಿದ್ದೀರಾ?
ತುಮಕೂರು ಮಳ್ಳೂರು ದಿಣ್ಣೆ ಸರ್.
ಏನಾಗಿತ್ತು ತಮಗೆ?
ನನಗೆ ಗಡ್ಡೆ ಆಗೈತೆ ಹೊಟ್ಟೆಗೆ.
ಆಪ್ರೇಷನ್ ಆಯಿತಾ?
ಇಲ್ಲ, ಬುಧವಾರ ಮಾಡ್ತಾರೆ.
ಡಾಕ್ಟ್ರುಗಳೆಲ್ಲ ಟೈಮಿಗೆ ಕರೆಕ್ಟಾಗಿ ಬಂದು ಚೆಕಿಂಗ್ ಮಾಡ್ತಾ ಇದ್ದಾರೆ?
ಎಲ್ಲ ಬಂದು ಟೈಮ್ ಕರೆಕ್ಟಾಗಿ ಚೆಕ್ ಮಾಡ್ತಾರೆ.
ಊಟ ಎಲ್ಲ ಕರೆಕ್ಟ್ ಟೈಮಿಗೆ ಬರ್ತಾ ಇದೆಯಾ?
ಹ್ಞೂ, ಕರೆಕ್ಟ್ ಕೊಡ್ತಾರೆ.
ಸ್ವಚ್ಛತೆ ಹೇಗಿದೆ ಇಲ್ಲಿ?
ಪರವಾಗಿಲ್ಲ, ಚೆನ್ನಾಗೈತೆ.
ಕ್ಲೀನಾಗಿ.
ಆಗಿರೋದು.
ಯಾತಕ್ಕೋಸ್ಕರ ಅಡ್ಮಿಟ್ ಆಗಿದ್ರಿ?
ಹುಷಾರಿರ್ಲಿಲ್ಲ ಸರ್.
ಏನು ಹುಷಾರಿರಲಿಲ್ಲ?
ತಲೆ ಸುತ್ತು, ಸ್ವಲ್ಪ ಜ್ವರ ಇತ್ತು.
ಎಲ್ಲ ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ ಇಲ್ಲಿ?
ಮಾಡಿದ್ದಾರೆ.
ಡಾಕ್ಟ್ರೆಲ್ಲ ಕರೆಕ್ಟಾಗಿ ರೌಂಡ್ಸ್ ಬರ್ತಾರಾ?
ಹೌದು ಸರ್.
ಬರ್ತಾರೆ.
ಬರ್ತಾರೆ.
ಸ್ವಚ್ಛತೆ ಹೇಗಿದೆ ಇಲ್ಲಿ?
ಕ್ಲೀನಾಗಿದೆ.
ಕ್ಲೀನಾಗಿದೆ.
ಹಾಂ.
ಊಟ ಎಲ್ಲ ಟೈಮಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರಾ?
ಹಾಂ, ಕೊಡ್ತಾಯಿದ್ದಾರೆ.
ಮೆಡಿಸಿನ್ಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ ತಮಗೆ?
ಹೌದು ಸರ್. ಹ್ಞೂ.
ಯಾವ ಊರು ತಮ್ಮದು?
ಕ್ಯಾಸಂದ್ರ.
ತಮ್ಮ ಹೆಸರು ಹೇಳಿ ಸರ್.
ಸರ್, ಸೈಯದ್ ಅನ್ಸರ್ ಅಂತ.
ಎಷ್ಟು ದಿನ ಆಯಿತು ತಮ್ಮ ತಾಯಿನ ಅಡ್ಮಿಟ್ ಮಾಡಿ?
ಸರ್, ಬುಧವಾರ ನೈಟ್ ಅಡ್ಮಿಟ್ ಮಾಡಿದ್ದು ನಾವು.
ಬುಧವಾರ ನೈಟ್ ಅಡ್ಮಿಟ್ ಮಾಡಿದ್ದು.
ಹ್ಞೂ.
ಯಾತಕ್ಕೋಸ್ಕರ ಅಡ್ಮಿಟ್ ಮಾಡಿದ್ದು?
ಸರ್, ಶುಗರ್ ಲೋ ಆಗಿತ್ತು, ಶುಗರ್ ಜಾಸ್ತಿ ಆಗಿತ್ತು, ಬಿ ಪಿ ಲೋ ಆಗಿತ್ತು.
ಶುಗರ್. ಹೌದಾ?
ಹ್ಞೂ.
ಟ್ರೀಟ್ಮೆಂಟ್ ಹೆಂಗೆ ಮಾಡಿದ್ದಾರೆ ಸರ್?
ದೇವ್ರ ದಯ ಚೆನ್ನಾಗಾಗಿದೆ ಸರ್. ಹ್ಞೂ.
ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ದಿನ ಆಯಿತು ತಾವು ಬಂದು?
ಸರ್, ಬುಧವಾರ ನೈಟ್ ಬಂದಿದ್ದು ನಾವು, ಇವತ್ತಿಗೆ ನಾಲ್ಕು ದಿವಸ.
ಇಲ್ಲೇ ಸ್ವಚ್ಛತೆ ಬಗ್ಗೆ ಮತ್ತು ಇಲ್ಲಿನ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ ಸರ್, ಚೆನ್ನಾಗಿದೆ, ಟ್ರೀಟ್ಮೆಂಟು ಚೆನ್ನಾಗಿದೆ, ಸ್ವಚ್ಛತೆಯೂ ಚೆನ್ನಾಗಿದೆ, ರೆಸ್ಪಾನ್ಸು ಚೆನ್ನಾಗಿದೆ ಸರ್.
ನಿಮ್ಮ ಹೆಸರು ಹೇಳಿ.
ರತ್ನಮ್ಮ.
ರತ್ನಮ್ಮ.
ಹಾಂ.
ಯಾವ ಊರು ತಮ್ಮದು?
ನಮ್ದು ತಿಮ್ಲಾಪುರ.
ತಿಮ್ಲಾಪುರ.
ಹಾಂ.
ಎಷ್ಟು ದಿನ ಆಯ್ತು ಅಡ್ಮಿಟ್ ಆಗಿ?
ಇನ್ನೊಂದು ಎಣ್ಣೆ.
ನಿನ್ನೆ. ಯಾವ ರೀತಿ ನಡೀ.
ಹಾಂ.
ನಡೀತಿದೆ ತಮಗೆ ಟ್ರೀಟ್ಮೆಂಟು?
ಏನು ಸುಮಾರಾಗಿ ನಡೀತಾಯಿದೆ ಸರ್.
ತಮ್ಮ ಹೆಸರು ಹೇಳಿ ಸರ್.
ರಹಮತ್ತು.
ಯಾರನ್ನ ಅಡ್ಮಿಟ್ ಮಾಡಿದ್ದೀರಾ?
ಸರ್, ನೂರ್ಜಾನ್ ಅವ್ರಿಗೆ ಅಂತ.
ಏ ಹೆರಿಗೆ ಹೆರಿಗೆ ವಿಚಾರವಾಗ?
ಹಾಂ, ಹೆರಿಗೆ ವಿಚಾರ.
ಎಷ್ಟು ದಿನ ಆಯಿತು ಸರ್ ಅಡ್ಮಿಟ್ ಮಾಡಿ?
ಸರ್,
ಎಷ್ಟು ದಿನ ಆಯಿತು ಅಡ್ಮಿಟ್ ಮಾಡಿ?
ಇವತ್ತೇ ಸರ್ ಅಡ್ಮಿಟ್ ಮಾಡಿ.
ಇವತ್ತೇ ಅಡ್ಮಿಟ್ ಮಾಡಿರೋದು.
ಹಾಂ, ಇವತ್ತು ಮಾಡಿ.
ಹೆರಿಗೆ ಆಗಿದೆಯಾ?
ಇನ್ನೂ ಇಲ್ಲ ಸರ್, ಒಳಗೆ ಹೋಗಿದ್ದಾರೆ.
ಹಾಸ್ಪಿಟ್ಲ್ ಸ್ವಚ್ಛತೆ ಹೆಂಗಿದೆ?
ಹಾಂ, ಸ್ವಚ್ಛತೆ ಚೆನ್ನಾಗಿದೆ ಸರ್.
ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರಾ ಚೆನ್ನಾಗಿ?
ಹಾಂ, ಟ್ರೀಟ್ಮೆಂಟ್ ಹಾಂ, ರೆಸ್ಪಾನ್ಸ್ ಮಾಡ್ತವ್ರೆ ಸರ್.
ನೀವು ಬಂದಾಗ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಾ? ಮಾಡಿದ್ದಾರೆ.
ಹ್ಞೂ ಸರ್.
ತಮ್ಮ ಹೆಸರು ಹೇಳಿಮ್ಮ.
ಲಕ್ಷ್ಮೀದೇವಿ.
ಯಾರನ್ನ ಅಡ್ಮಿಟ್ ಮಾಡಿದ್ದೀರ ಇಲ್ಲಿ?
ಮಗಳು.
ಏನಕ್ಕೋಸ್ಕರ ಅಡ್ಮಿಟ್ ಮಾಡಿದ್ರಿ?
ಡೆಲಿವರಿಗೆ.
ಚೆನ್ನಾಗಿ ಮಾಡಿದಾರಾ ಡೆಲಿವರಿ?
ಚೆನ್ನಾಗಿ ಮಾಡಿದ್ದಾರೆ.
ಎಂಥ ಮಗು ಆಗಿದೆಯಮ್ಮ?
ಗಂಡು ಮಗು.
ಗಂಡು ಮಗು. ಟ್ರೀಟ್ಮೆಂಟ್ ಹೆಂಗಿದೆ?
ಚೆನ್ನಾಗಿ ಕೊಡ್ತಾವ್ರೆ.
ಡಾಕ್ಟ್ರೆಲ್ಲ ಟೈಮಿಗೆ ಕರೆಕ್ಟಾಗಿ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ.
ತಾವು ಬಂದಾಗ ರೆಸ್ಪಾನ್ಸ್ ಮಾಡಿದ್ದಾರಾ?
ಹ್ಞೂ, ಮಾಡಿದ್ದಾರೆ.
ಸ್ವಚ್ಛತೆ ಹೆಂಗಿದೆ ಇಲ್ಲಿ?
ಚೆನ್ನಾಗಿದೆ.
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 ಮತ್ತು ಇಲ್ಲಿ ಪೇಷಂಟ್ಗಳಿಗೆ ಎಲ್ಲ ರೀತಿಯ ಆಹಾರಗಳು ಕೊಟ್ಟಿದ್ದಾರಾ?
ಎಲ್ಲ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ನೀಟ್ನೆಸ್ ಎಲ್ಲ ಚೆನ್ನಾಗಿದೆ ಅಂತೀರಾ?
ಎಲ್ಲ ಚೆನ್ನಾಗಿದೆ.
ಏನಾದ್ರು ತೊಂದರೆ?
ಏನೂ ಇಲ್ಲ.
ಯಶಸ್ವಿನಿ, ಎಷ್ಟು ದಿನ ಆಯಿತು ತಾವು ಅಡ್ಮಿಟ್ ಆಗಿ?
ಇವತ್ತೇ.
ಹೌದಾ?
ಆಪ್ರೇಷ್ ಚೆನ್ನಾಗಿದೆ.
ಟ್ರೀಟ್ಮೆಂಟ್ ಹೆಂಗೆ ನಡೀತಿದೆ ಇಲ್ಲಿ? ಏನಕ್ಕೋಸ್ಕರ ನೀವು ಅಡ್ಮಿಟ್ ಆಗಿದ್ದು?
ಆಪ್ರೇಷನ್ ಆಗಿದೆ.
ಆಪ್ರೇಷನ್ಗೆ. ಆಪ್ರೇಷನ್ ಆಯಿತಾ?
ಎಸ್.
ಚೆನ್ನಾಗಿ ಮಾಡಿದ್ದಾರಾ?
Yes sir.
ಎಲ್ಲ ರೀತಿಯಲ್ಲಿ ಸಹಕರಿಸಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟ್ಲವರು?
ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವುದೇ ರೀತಿ ತೊಂದರೆ ಏನೂ ಇಲ್ಲ?
ಏನೂ ಇಲ್ಲ.
ಕಾಯಿಸೋದು ಮತ್ತೊಂದು ಮತ್ತೊಂದು ಯಾವುದೇ ರೀತಿಲಿ ಇಲ್ಲ.
ಏನೂ ಇಲ್ಲ.
ಓಕೆ. ನೀನೇನು ಹೇಳಿಮ್ಮ, ತಮ್ಮ ಹೆಸರು?
ಮುಬೀನಾ ಬಾನು.
ಮುಬೀನಾ ಬಾನು.
ಎಸ್.
ಯಾತಕ್ಕೋಸ್ಕರ ತಮ್ಮ ತಾಯಿನ ಅಡ್ಮಿಟ್ ಮಾಡಿರೋದು?
ಬ್ಲಡ್ ಕಮ್ಮಿ ಇತ್ತು.
ಬ್ಲಡ್ ಕಮ್ಮಿ ಇದೆ.
ಹಾಂ.
ಎಷ್ಟು ದಿನ ಆಯಿತು ಅಡ್ಮಿಟ್ ಮಾಡಿ?
Four days.
Four days. ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದಾರಾ?
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಫೋರ್ ಡೇಸಿಂದನೂ ತಾವು ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀವಿ.
ಎಲ್ಲ ರೀತಿಯೂ ಚಿಕಿತ್ಸೆ ಮಾಡ್ತಾ ಇದ್ದಾರೆ?
ಹಾಂ, ಮಾಡ್ತಾಯಿದ್ದಾರೆ.
ಓಕೆ ಓಕೆ ಏನಾನ ಬೇರೆ ಪ್ರಾಬ್ಲಮ್ಸ್ ಏನಾನ ಇದೆಯಾ?
ಇಲ್ಲ. ಇದೆ.
ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದು?
ನಮ್ಮ ಮದರಿಗೆ.
ತೋರಿಸಿದ್ದಾರಾ?
ಹಾಂ, ತೋರಿಸ್ತಾ ಇದ್ದೀವಿ.
ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ?
ಹಾಂ, ಮಾಡ್ತಾಯಿದ್ದಾರೆ.
ಓಕೆ. ಅಡ್ಮಿಟ್ ಮಾಡಿದ್ದೀರಾ ಇವತ್ತೇ?
ಇವತ್ತೇ. ಹ್ಞೂ.
ಏನಕ್ಕೋಸ್ಕರ ಅಡ್ಮಿಟ್ ಮಾಡಿದ್ರಿ ಮೇಡಮ್?
ಆಪ್ರೇಷನ್ ಆಗಬೇಕಾಯ್ತು.
ಹಾಂ, ಆಪ್ರೇಷನ್.
ಆಪ್ರೇಷನ್ ಆಗಬೇಕಾಯ್ತು.
ಏನು ಆಪ್ರೇಷನ್ ಮೇಡಮ್?
ಇದು ಚೆಸ್ಟ್ ಹತ್ರ ಗೆಡ್ಡೆ ಇತ್ತು, ಅದು ತೆಗಿಯೋದಕ್ಕೋಸ್ಕರ ಆಪ್ರೇಷನ್ ಮಾಡಿಸ್ದೆ.
ಹಾಂ, ಆಯಿತಾ ಆಪ್ರೇಷನ್?
ಹಾಂ ಮಾಡಿ ಸರ್.
ಚೆನ್ನಾಗಿ ಮಾಡಿದ್ದಾರೆ?
ಹಾಂ, ಚೆನ್ನಾಗಿ ಮಾಡಿದ್ದಾರೆ ಸರ್.
ಯಾವುದಾದ ರೀತಿಲಿ ನಿಮಗೆ ತೊಂದರೆ ಆಗಿರೋದು?
ಇಲ್ಲ ಸರ್, ಯಾವ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಸರ್, ತಮ್ಮ ಹೆಸರೇನು ಹೇಳಿ ಸರ್?
ಪ್ರಕಾಶ್.
ಯಾವ ಊರು ತಮ್ಮದು?
ದೊಡ್ಡ ಚಂಗಾವಿ.
ಎಷ್ಟು ದಿನ ಆಯಿತು ಸರ್ ಇಲ್ಲಿ ಅಡ್ಮಿಟ್ ಆಗಿ?
Five days.
ಏನಕ್ಕೋಸ್ಕರ ಅಡ್ಮಿಟ್ ಆಗಿದ್ದು ಸರ್?
ಬ್ಲಡ್ ಕಮ್ಮಿ ಆಗಿತ್ತು, ಆದ್ದರಿಂದ ಅಡ್ಮಿಟ್ ಆಗಿದ್ದೆ.
ಹಾಂ, ಎಷ್ಟು ದಿನ ಆಯಿತು ಸರ್ ತಾವು ಅಡ್ಮಿಟ್ ಆಗಿ?
ಐದು ದಿನ ಆಯಿತು.
ಟ್ರೀಟ್ಮೆಂಟ್ ಹೆಂಗೆ ನಡೀತಿದೆ?
ತುಂಬ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಹಾಂ, ಯಾವ ರೀತಿಲೂ ತಮಗೆ?
ಯಾವ ರೀತಿ ಕ್ಲೀನ್ನೆಸ್ ಎಲ್ಲ ಪ್ರತಿಯೊಂದು ಹಾಸ್ಪೆಟ್ಲಲ್ಲಿ ಪ್ರೈವೇಟ್ಗಿಂತ ತುಂಬ ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ.
ಹೌದೌದು.
ಎಷ್ಟು ದಿನ ಆಯ್ತು ತಾವು ಅಡ್ಮಿಟ್ ಆಗಿ?
ಐದು ದಿನ ಆಯಿತು.
ಐದು ದಿನ ಆಯಿತು. ಓಕೆ.
Thank you sir. ಮೊದಲಿಗೆ ತಮ್ಮ ಹೆಸರು?
ಮಲ್ಲಣ್ಣ ಸರ್.
ಮಲ್ಲಣ್ಣ.
ಹಾಂ, ಭೀಮಸಂದ್ರ ಸರ್.
ಯಾವ ಊರು ಸರ್ ತಮ್ಮದು? ಭೀಮಸಂದ್ರ.
ಹಾಂ, ರಾತ್ರಿ ಬೆಳಗಿನ ಜಾವದಾಗ ಬಂದ್ವಿ ಸರ್.
ಎಷ್ಟು ದಿನ ಆಯಿತು ಸರ್ ಅಡ್ಮಿಟ್ ಆಗಿ? ಬೆಳಗಿನ ಜಾವ.
ಹಾಂ, ಇದು ಭೇದಿ ಆಗ್ತಾಯಿತ್ತು, ಅದಕ್ಕೆ ಬಂದ್ವಿ.
ಏತಕ್ಕೋಸ್ಕರ ಬಂದಿದ್ದೀರಾ ಸರ್? ಹಾಂ ಹಾಂ
ಅಲ್ಲಿ ಎಮರ್ಜೆನ್ಸಿ ವಾರ್ಡಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು.
ಓಕೆ ಸರ್, ಯಾವ ರೀತಿ ನಡೆಸ್ತಾ ಇದ್ದಾರೆ ಚಿಕಿತ್ಸೆ?
ಇದು ಪರವಾಗಿಲ್ಲ ಸರ್, ಚೆನ್ನಾಗೇ ನೋಡ್ಕೊತಾವ್ರೆ.
ಕ್ಲೀನ್ನೆಸ್ ಹೆಂಗಿದೆ ಸರ್?
ಕ್ಲೀನೆಸ್ದು ಇನ್ನು ಅದನ್ನೇನು ಹೇಳಕ್ಕೆ ಬರೋಲ್ಲ ಬಿಡಿ.
ಹಾಂ
ಅದ್ರದ್ದೇನು ನೋಡಿ, ಬಟ್ಟೆ ವಾಶ್ ಮಾಡಿಲ್ಲ.
ಸರ್, ಮೊದಲಿಗೆ ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಮಹಾದೇವ್ ಅಂತ.
ಹಾಂ ಸರ್.
ಆಟೋ ಡ್ರೈವರ್ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರ್.
ನನಗೆ ಈ ಯಾಕೋ ಹೊಟ್ಟೆ ನೋವು ಅಂತ ಬಂದು ಹಾರ್ಟು ಸ್ವಲ್ಪ ಪ್ರಾಬ್ಲಮ್ ಅಂತ ಬಂದೆ.
ಹಾಂ
ಬಂದು ಎಲ್ಲ ಟ್ರೀಟ್ಮೆಂಟ್ ತಗೊಂಡೆ.
ಹಾಂ
ನಿನ್ನೆ ಬಂದೆ, ಮೊನ್ನೆ ಎರಡು ದಿ ನಿನ್ನೆ ಎರಡು ದಿವಸ ಆಯ್ತು ಬಂದು ಸ್ವಲ್ಪ ರೆಡಿಯಾಗಿದ್ದೀನಿ.
ಹಾಂ ಸರ್. ರೆಡಿ ಆಗಿದೆ.
ಈಗ ಬೆಂಗ್ಳೂರಿಗೆ ಬರ್ಕೊಟ್ಟವ್ರೆ.
ಹಾಂ
ಆದರೆ ನೀಟ್ನೆಸ್ ಇದೆ, ಸ್ವಚ್ಛತೆ ಇದೆ, ಸರ್ವೀಸು ಚೆನ್ನಾಗಿದೆ.
ಹಾಂ ಹಾಂ ಓಕೆ ಸರ್.
ಆಮೇಲೆ ಎಷ್ಟು ಲೇಟೇನಿಲ್ಲ, ಫಾಸ್ಟ್ ಫಾಸ್ಟ್ ಎಷ್ಟು ಫಾಸ್ಟ್ ಬರ್ತಾರೆ ಅಷ್ಟೇ ಫಾಸ್ಟಾಗಿ ವರ್ಕ್ ಮಾಡ್ತಾರೆ.
ಹಾಂ ಪ್ರೈವೇಟ್ ಹಾಸ್ಪಿಟ್ಲಿಗಿಂತ ಚೆನ್ನಾಗಿ ಮಾಡ್ತಿದ್ದಾರೆ.
ಚೆನ್ನಾಗಿದೆ, ಎಂಬತ್ತು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳ್ಬೋದು. ನೂರಕ್ಕೆ ನೂರು ಹೇಳೋಕ್ಕಾಗಲ್ಲ, ಎಂಬತ್ತು ಪರ್ಸೆಂಟು ಚೆನ್ನಾಗಿದೆ.
ಹಾಂ ಸರ್. ಓಕೆ
ಅಷ್ಟು ಚೆನ್ನಾಗಿ ಡ್ಯೂಟಿ ಮಾಡ್ತಾರೆ. ಆಮೇಲೆ ಭಾಗ ಬೇಗ ಅಂದರೆ ಟ್ರೀಟ್ಮೆಂಟ್ ಮಾಡಿ ಅವ್ರಿಗೆ ಸಹಾಯ ಮಾಡ್ತಾರೆ.
okay, thank you sir. ಮೊದಲಿಗೆ ತಮ್ಮ ಹೆಸರು ಹೇಳಿಮ್ಮ.
ಶಿವಮ್ಮ.
ಶಿವಮ್ಮ. ಎಷ್ಟು ದಿವಸದಿಂದ ಟ್ರೀಟ್ಮೆಂಟ್ ತೊಗೊತಿದ್ದೀರಾ ತಾವು?
ನಾವು ಆರು ದಿವಸದಿಂದ ತಗೊತಾ ಇದ್ದೀವಿ.
ಏನು ವಿಚಾರಕ್ಕೆ ಬಂದಿದ್ರಿ?
ನಮ್ಮ ಮನೆಯವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು, ಬಂದಿದ್ದೀವಿ ಸರ್.
ಹಾಂ, ಆರು ದಿವಸದಿಂದ ಚೆನ್ನಾಗಿ ನೋಡ್ಕೊತಿದ್ದಾರಾ?
ಹೌದು ಸರ್.
ಚೆನ್ನಾಗಿ ಟ್ರೀಟ್ಮೆಂಟ್?
ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಕ್ಲೀನಾಗಿದ್ದಾರೆ. ನರ್ಸ್ಗಳು ಭಾರಿ ಒಳ್ಳೆಯವರು, ಡಾಕ್ಟ್ರು ಭಾರಿ ಒಳ್ಳೆಯವರು. ನಾ ಸ್ವಚ್ಛತೆ ಕ್ಲೀನಾಗಿ ಇಕ್ಕೊತಾರೆ, ಇಪ್ಪತ್ನಾಲ್ಕು ಗಂಟೆ ಕ್ಲೀನಾಗಿರ್ತೈತೆ.
ಸ್ವಚ್ಛತೆ ಬಗ್ಗೆ ಹೇಳಿ. ಹಾಂ,
ನಾವು ಹೇಳೋ ಅಷ್ಟೇನಿಲ್ಲ ಅದು.
ಡಾಕ್ಟ್ರುಗಳೆಲ್ಲ ಟೈಮ್ ಟೈಮಿಗೆ ಬರ್ತಾಯಿದ್ದಾರೆ?
ಡಾಕ್ಟ್ರು ಟೈಮ್ ಸರಿಗೆ ಬರ್ತಾರೆ, ದಿವ್ಸಕ್ಕೆ ಮೂರು ಸಲ ಬರ್ತಾರೆ ಸರ್.
ದಿವ್ಸಕ್ಕೆ ಮೂರು ಸತಿ ಬರ್ತಾರೆ.
ಹೌದು ಸರ್.
ನರ್ಸ್ಗಳು
ನರ್ಸ್ಗಳು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ ಸರ್.
ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ?
ಟ್ರೀಟ್ಮೆಂಟ್ ಮಾಡ್ತಾರೆ, ಚೆನ್ನಾಗಿ ಕೇರ್ ಮಾಡ್ತಾರೆ, ಮನೆಯವ್ರ ಥರ ಕೇರ್ ಮಾಡ್ತಾರೆ ಸರ್.
ಹಾಂ, ಓಕೆ.
ಯಾವುದೇನು ಪ್ರಾಬ್ಲಮ್ ಇಲ್ಲ ಸರ್.
ನಮ್ಮ ಡಿ ಎಸ್ ಸಾಹೇಬ್ರು ಅಸ್ಗರ್ ಬೇಗ್ ಬಗ್ಗೆ ತಾವೇನು ಹೇಳ್ತೀರಾ?
ಸರ್ ಏನು ಹೇಳೋ ಅಷ್ಟೇ ಇಲ್ಲ ಬಿಡಿ ಸರ್.
ನಮ್ಮ ಅಸ್ಗರ್. ಹಾಂ
ಭಾರಿ ಒಳ್ಳೆ ಮನುಷ್ಯರು, ಅಷ್ಟು ಹೇಳ್ಬೋದು.
ಹಾಂ ಅವ್ರು ಎಷ್ಟು ಸತಿ ಬರ್ತಾರೆ I C ಯುಗೆ ದಿನಕ್ಕೆ?
ಯಾರು ಸರ್? ಅವ್ರು ಇಲ್ಲೇ ಇರ್ತಾರೆ ಬಿಡಿ ಸರ್, ಅವ್ರದ್ದೇನು ಲೆಕ್ಕನೇ ಇಲ್ಲ.
ಹೇಳಿಮ್ಮ, ಅಸ್ಗರ್ ಬೇಗ್ ಅವರು ಎಷ್ಟು ಸತಿ ಬರ್ತಾರೆ?
ಇಪ್ಪತ್ನಾಲ್ಕು ಗಂಟೆ ದಿನಕ್ಕೆ ಹದಿನೆಂಟು ಸಲ ಹದಿನೆಂಟು ಗಂಟೆ ಕಾಲ ಕೆಲಸ.
ಸರ್, ಇಷ್ಟೆಲ್ಲ ಆದಮೇಲೆ ನಮ್ಮಲ್ಲಿ ಮೂಡ್ತಾ ಇರೋ ಪ್ರಶ್ನೆ ಏನಂದರೆ, ಡಾಕ್ಟರ್ ಅಸ್ಗರ್ ಬೇಗ್ ಅವ್ರನ್ನೇ ಟಾರ್ಗೆಟ್ ಮಾಡಿದಾರ ಅಥವಾ ಸರ್ಕಾರಿ ಆಸ್ಪತ್ರೆನೇ ಟಾರ್ಗೆಟ್ ಮಾಡಿದಾರ ಅನ್ನೋ ವಿಚಾರನ ನಾವು ನಿಮ್ಮ ಹತ್ರ ಕೇಳಲು ಇಷ್ಟಪಡ್ತೀವಿ ಸರ್.
ಇಲ್ಲ,
ಮತ್ತೊಂದು, ಈ ಒಂದು ಗಂಟೆಯಿಂದ ಒಂದು ಒಂದೂವರೆಯಿಂದ ಎರಡು ಗಂಟೆ ಇರೋ ಎರಡೂವರೆ ಇರುವಂಥ ಟೈಮಿಂಗ್ಸಲ್ಲಿ ಬಂದು ಡಾಕ್ಟರ್ಸ್ ಇಲ್ಲ ಅನ್ನೋ ವಿಚಾರನ ಯಥೇಚ್ಛವಾಗಿ ಗಮ ಗಮನಕ್ಕೆ ತರ್ತಾ ಇದ್ದಾರೆ. ಯಾತಿಗೋಸ್ಕರ? ಇಲ್ಲ ಅಸ್ಗರ್ ಬೇಗ್ ಅವರೇ ಅವರ ಟಾರ್ಗೆಟಾ ಅಥವಾ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲೇ ಟಾರ್ಗೆಟಾ ಅನ್ನೋದು ನಮ್ಗೆ ವಿಚಾರಕ್ಕೆ ಗೊತ್ತಾಗ್ತಿಲ್ಲ.
ಬಹುಶಃ ನಮ್ಮ ದಕ್ಷತೆ, ನಾನು ಒಂದು ದಕ್ಷ ಅಧಿಕಾರಿ, ನಿಷ್ಪಕ್ಷ ನಿಸ್ವಾರ್ಥವಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ, ಎಲ್ಲೆಲ್ಲಿ ಮಾಡಿದ್ದೀನಿ ನಾನು. ಆದ್ರೂ ಜನ ಇಲ್ಲಿ ಊಟದ ಟೈಮ್ ಬಂದು ಡಾಕ್ಟ್ರ್ ಇಲ್ಲ ಅನ್ನೋದು ಅವರ ಮನಸ್ಥಿತಿ ಮತ್ತು ಅವರ ಉದ್ದೇಶ ಬೇರೆ ಇರುತ್ತೆ. ಅದು ಅವ್ರಿಗೆ ಕೇಳಬೇಕು, ಅವ್ರಿಗೆ ಏನು ಉದ್ದೇಶ. ಬಹುಶಃ ಅವರು ಬೇರೆ ಉದ್ದೇಶದಿಂದ ಬಂದರೆ ಗೊತ್ತಿಲ್ಲ, ಜನರಿಗೂ ನನಗಿಂತ ಬುದ್ಧಿವಂತ ಇದ್ದಾರೆ, ಗೊತ್ತಾಗುತ್ತೆ. ಇನ್ನೊಂದು, ಸುಮ್ಮ ಸುಮ್ಮನೆ ದಿನ ಬರೋದು ಇದು ಇದು ಎತ್ತಿ ಕಾಣ್ತಾ ಇದೆ. ಯಾಕಂದರೆ ದಿನ ಬರಬೇಕಾದ್ರೆ ಅದು ನನಗೆ ಟಾರ್ಗೆಟ್ ಮಾಡಿ ನಮ್ಮ ಡಾಕ್ಟ್ರ್ ಕೆಲವೊಂದು ಡಾಕ್ಟರ್ಗೆ ಟಾರ್ಗೆಟ್ ಮಾಡಿ ಬಂದಿರ್ತಾರೆ. ನಾವು ಓಪನ್ ಫಿಗರ್, ನಾವು ನಾವು ಬಟ್ಟೆ ಏನು ಹಾಕಿದ್ರೆ ನಮ್ಮ ಮನಸ್ಸು ಹಾಗೆ ಇರುತ್ತೆ. ಎಷ್ಟು ನಮ್ಮ ಸ್ವಚ್ಛ ಬಟ್ಟೆ ಇರುತ್ತೆ, ನಮ್ಮ ಮನಸ್ಸು, ನಮ್ಮ ತಲೆ, ನಮ್ಮ ಅಂಗಾಂಗ ಅಷ್ಟೇ ಸ್ವಚ್ಛ ಇರುತ್ತೆ. ಸೊ ಈ ಸ್ವಚ್ಛತೆಯಿಂದ ನಾವು ಸೇವೆ ಕೊಡ್ತಾಯಿದ್ದೀವಿ. ಯಾಕೆ ಸೇವೆ ಕೊಡ್ತೀವಿ? ಆತ್ಮಸಾಕ್ಷಿ. ನಮಗೆ ದೇವರ ಒಂದು ಆಶೀರ್ವಾದ ಬೇಕು, ಒಂದು ಬಡವರ ಒಂದು ಆಶೀರ್ವಾದ ಬೇಕು. ಈ ಒಂದು ಆಶೀರ್ವಾದ ನಮ್ಮ ಮರಿ ಮಕ್ಕಳು ಮನ್ ನಮ್ಮ ಬರುವ ಜನ್ರೇಷನ್ಸ್ಗೆ ಒಳ್ಳೆಯದಾಗತ್ತೆ. ಸೊ ಇಷ್ಟು ಸೇವೆ ನಾವು ಕೊಡ್ತಾಯಿದ್ದೀವಿ. ಆದರೂ ಇವರು ಬರೋದು ರೀತಿ ನೋಡಿದ್ರೆ ಆ ಉದ್ದೇಶ ನೀವು ಅವ್ರಿಗೆ ಪ್ರಶ್ನೆ ಹಾಕಬೇಕು, ಏನು ಉದ್ದೇಶ ಅಂತ. ಯಾಕೆಂದರೆ ಇವರು ಬರೇ ಒಂದೇ ಸರ್ಕಾರಿ ಹಾಸ್ಪಿಟ್ಲ್ ಒಂದೇ ಇರೋದು ಈ ಭೂಲೋಕದಲ್ಲಿ ಅಂತ ತಿಳ್ಕೊಂಡಾರ ಅವರು. ಅಂಥವ್ರ ದಡ್ರಿಗೆ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಇಷ್ಟು ನೀಟ್ನೆಸ್ ಮೇಂಟೈನ್ ಮಾಡಿದ್ರು ಕೂಡ ಯಾತಕ್ಕೋಸ್ಕರ ಈ ಹಾಸ್ಪಿಟ್ಲು ಕ್ಲೀನ್ನೆಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ಮೂಲೆಯಲ್ಲಿ ಕವರಲ್ಲಿ ತುಂಬಕ್ಕೆ ಇಟ್ಟಂಥ ಕವರ್ಗಳನ್ನ ಇವರು ಸ್ವಚ್ಛತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ತುಂಬಿಡ ಬಿಟ್ಟಿರೋ ಕಸನೂ ಕೂಡ ಇವ್ರಿಗೆ ನೀಟ್ನೆಸ್ ಇಲ್ಲ ಅನ್ನಂಗೆ ಕಾಣಿಸ್ತಿದ್ಯಾ ಅನ್ನೋದು ವಿಚಾರ ಸರ್.
ಈ ಇಲ್ಲಿ ಏನಾಗುತ್ತೆ, ಇದು ಸುಮಾರು ಇಪ್ಪತ್ನಾಲ್ಕು ಎಕರೆದು ಒಂದು ಕಾಂಪೌಂಡು, ಅದರೆಲ್ಲ ನಮ್ಮದು ಬಿಲ್ಡಿಂಗ್ಸ್ ಎಲ್ಲ ಹಾರಿಜಾಂಟಲ್.
ಹಾಂ
ಒಂದು ಕಡೆಯಿಂದ ಇನ್ನೊಂದು ಕಡೆ ಕಸ ಸಾಗಿಸ್ಬೇಕಾದ್ರೆ ಆ ಟ್ರಾಲಿಯಲ್ಲಿ ಸಾಗಿಸ್ತಾರೆ.
ಹಾಂ
ಆ ಸಾಗುವಾಗ ಏನಾಗುತ್ತೆ, ಅದು ಪ್ಲಾಸ್ಟಿಕ್ ಚೀಲ ತುಂಬಿಟ್ಟು ಅಲ್ಲಲ್ಲಿ ಕಲೆಕ್ಷನ್ ಪಾಯಿಂಟ್ ಅಂತ ಇಟ್ಟಿರ್ತಾರೆ. ಆ ವಾರ್ಡು ಮೂರು ವಾರ್ಡ್ ಬಿಟ್ಟು ಒಂದು ಪಾಯಿಂಟು ಆ ಥರ ಮಾಡಿರ್ತಾರೆ. ಆ ಕಸ ಆ ಪ್ಲಾಸ್ಟಿಕ್ ಚೀಲಲ್ಲಿ ಹಾಕಿದ್ರೂ ಅದು ಕಸ ಎಲ್ಲ ಕಡೆ ಕಸ ಅಂದರೆ ಅವ್ರಿಗೆ ನಿಜವಾಗ್ಲೂ ದೇವರ ಬುದ್ಧಿ ಕೊಟ್ಟಾನ ಇಲ್ಲ ಗೊತ್ತಿಲ್ಲ. ಯಾಕೆಂದರೆ ಇದು ಆರುನೂರು ಬ ನಾ ಐನೂರು ಬೆಡ್ ಹಾಸ್ಪಿಟ್ಲ್ ಇದು. ಪ್ರತಿದಿನ ಮುನ್ನೂರೈವತ್ತರಿಂದ ನಾನ್ನೂರು ಜನ ಅಡ್ಮಿಟ್ ಆಗಿರ್ತಾರೆ, ಸಾವಿರದ ಐನೂರು ಜನ ಬಂದು ಹೋಗ್ತಾರೆ, ಅವ್ರ ಜೊತೆಯಲ್ಲಿ ಮೂರು ಮೂರು ಅಟೆಂಡರ್ ಬಂದು ಹೋಗ್ತಾರೆ. ಇಷ್ಟು ಬರುವಾಗ ಮಗು ಪೇಪರ್ ತಿಂತಾನೆ ಅಲ್ಲೇ ಹಾಕ್ತಾನೆ, ಚಾಕ್ಲೇಟ್ ತಿಂತಾನೆ ಅಲ್ಲೇ ಹಾಕ್ತಾನೆ, ಎಲ್ಲ ಅಡಿಕೆ ತಿಂತಾರೆ ಅಲ್ಲೇ ಉಗುಳ್ತಾರೆ. ನಮ್ಮ ಜನನೂ ಸಹಕರಿಸಬೇಕು. ಆದರೂ ಇಷ್ಟೆಲ್ಲ ಮಾಡಿಕೊಂಡು ನಮ್ಮ ನಾನ್ ಕ್ಲಿನಿಕಲ್ ಸ್ಟಾಫ್ಗೆ ನಾವು ಧೈರ್ಯ ತುಂಬಿಕೊಂಡು ಅವ್ರ ಮನವೊಲಿಸ್ಕೊಂಡು ಕಸ ಮಾಡ್ತಾಯಿದ್ದಾರೆ. ಅವರು ಮನೆಯಲ್ಲಿ ತಮ್ಮದೇ ಆದ ಎಂಜಲು ಮುಟ್ಟೋದಿಲ್ಲ, ನಮ್ಮ ಜನ ಮುಟ್ತಾ ಇದ್ದಾರೆ. ನಮ್ಮ ನಮ್ಮ ಸರ್ಕಾರಿ ನೌಕರರು ಅಲ್ಲಿ ಒಂದು ಆದ್ಯತೆ ಮೇಲೆ ಅದು ಸೇ ಸ್ವಚ್ಛತೆ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಹಾಂ ಸರ್.
ಇಂಥ ಇದು ತಪ್ಪು ಮಾಹಿತಿ ಕೊಡಬಾರ್ದು ಅವ್ರು ಯಾರೇ ಇರಲಿ.
ಓಕೆ.
ಮತ್ತು ವಾರ್ಡಿನಲ್ಲಿ ಎಲ್ಲ ರೀತಿಯ ಸ್ವಚ್ಛತೆಯೂ ಕಾಪಾಡಿದ್ದಾರೆ ಸರ್. ಕೆಲವೊಂದು ಮಾಧ್ಯಮಗಳಲ್ಲಿ ಯಾವ ರೀತಿ ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ಕ್ಲೀನ್ನೆಸ್ ಇಲ್ಲ ಅನ್ನೋದು ಇವರು ಹೊರ ಹೊರ ಹೊರಗಡೆಯಿಂದ ಬಂದಂಥವರೇ ಎಕ್ಸ್ಪ್ಲೋಸ್ ಮಾಡ್ತಾ ಇದ್ದಾರೆ.
ಅದು ಅದು ಸತ್ಯ.
ಇದಕ್ಕೆ ಏನು ಹೇಳ್ತೀರಾ ಸರ್?
ಇದು ಇದು ಯಾಕೆ ಹೇಳ್ತೀನಿ ಅಂದರೆ, ಒಂದು ಮುದುಕಿಗೆ ನೀವು ಐದು ಸಾವಿರ ರೂಪಾಯ್ದು ಸೀರೆ ಹಾಕಿದ್ರೆ ಅದು ಮುದುಕಿನೇ ಕಾಣೋದು.
ಹಾಂ, ಹೌದು
ಇದು ಎಪ್ಪತ್ತೇಳು ವರ್ಷದ ಹಳೆ ಬಿಲ್ಡಿಂಗು, ಅದು ಹೊಸ ಬಿಲ್ಡಿಂಗು.
ಹೌದು ಸರ್. ಹಾಂ
ಆ ಹಳೆ ಬಿಲ್ಡಿಂಗ್ಗೆ ಹೊಸ ಬಿಲ್ಡಿಂಗ್ ಕಂಪೇರ್ ಮಾಡಿದ್ರೆ ಇದು ಅದೇ ಥರ ಕಾಣುತ್ತೆ. ಇವಾಗ ನನ್ನ ಆಫೀಸೇ ಎಪ್ಪತ್ತೇಳು ವರ್ಷದ ಹಳೆ ಆಫೀಸು.
ಹಾಂ ಸರ್.
ಸೊ ಈ ಆಫೀಸಲ್ಲಿ ನಾನು ಬರೀ ಇದಕ್ಕೆ ಸುಣ್ಣ ಬಣ್ಣ ಹಚ್ಕೊಂಡು ಇದು ಡೆವಲಪ್ ಮಾಡ್ಕೊಂಡೋದ್ರೆ ಮತ್ತು ಇದಕ್ಕೆ ಔಷಧಿಗೆ ದುಡ್ಡು, ಮತ್ತು ಡೆವಲಪ್ಮೆಂಟ್ ದುಡ್ಡು, ಮತ್ತು ಏನಾದರೂ ಉಪಕರಣಕ್ಕೆ ದುಡ್ಡು, ಈ ಥರ ಇಲ್ಲ. ಇದು ನಾನು ಐಷಾರಾಮ್ ಬಂದಿಲ್ಲ ಇಲ್ಲಿ. ನೋಡಿ, ಸಿಂಪಲ್ಲಾಗಿದೆ ನನ್ನ ರೂಮು, ನಾನು ಡೆವಲಪ್ ಮಾಡೋಕ್ಕೆ ಹೋಗಿಲ್ಲ. ಬರೋ ಬರೋ ದಿನದಲ್ಲಿ ಏನಾದರೂ ಸ್ಟೇಟಿಂದ ಫಂಡ್ ಅದು ಮಾಡ್ತೀನಿ. ಇದು ಹಳೆ ಬಿಲ್ಡಿಂಗು, ಇದು ಡೆಮಾಲಿಷ್ಗಿದೆ. ಇದು ನೆಕ್ಸ್ಟ್ ಆ ಮೂರು ಬಿಲ್ಡಿಂಗ್ ರೆಡಿ ಆದಮೇಲೆ ಡೆಮಾಲಿಷ್ ಆಗುತ್ತೆ. ಸೊ ಯಾಕಂದರೆ ಮುದುಕಿ ಯಾಕೆ ಹೇಳಿದೆ ಅಂದರೆ ಎಪ್ಪತ್ತೇಳು ವರ್ಷ ಬಿಲ್ಡಿಂಗು, ಇದ್ರ ಮೇಲೆ ಕಟ್ಟೋಕ್ಕಾಗೋದಿಲ್ಲ, ಎಲ್ಲ ಕಲ್ಲು ಬಿಲ್ಡಿಂಗು. ಸೊ ಎಲ್ಲ ಪೈಪ್ಗಳು ಅಲ್ಲೇ ಕಾಣುತ್ತೆ, ಕನ್ಸೀಲ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಕಲ್ಲಲ್ಲಿ ಕೆತ್ತಿಬಿಟ್ಟು ಒಳಗಡೆ ಕನ್ಸೀಲ್ ಮಾಡೋಕ್ಕಾಗೋದಿಲ್ಲ. ಸೊ ಅದು ಅರ್ಥ ಮಾಡ್ಕೋಬೇಕು. ಈ ಹಾಸ್ಪಿಟ್ಲ್ಗೂ ಆ ಹಾಸ್ಪಿಟ್ಲು ಹೊಸ ಬಿಲ್ಡಿಂಗು, ಹೊಸ ಬಿಲ್ಡಿಂಗ್ ಯಾವಾಗಲೂ ಯುವಕ ಚಕ ಚಕ ಅಂದಿರ್ತಾನೆ, ಮದುವೆ ಆದಮೇಲೆ ಸ್ವಲ್ಪ ಡಲ್ ಆಗ್ತಾನೆ, ಮುದುಕಿ ಆದಮೇಲೆ ಇನ್ನೂ ಡಲ್ ಆಗ್ತದೆ. ಸೊ ಈ ಥರ ಅವ್ರಿಗೆ ಜ್ಞಾನ ಇರಬೇಕು. ಇಂಥವರು ಯಾಕೆ ಅವ್ರು ಯಾರಿಗೆ ಜರ್ನಲಿಸಮ್ ಕೊಟ್ಟಾರೆ, ಎಲ್ಲ ಯಾಕೆ ಬರ್ತಾರೆ ನಮ್ಗೆ ಗೊತ್ತಿಲ್ಲ. ಸೊ ಸರ್ಕಾರ ಇದ್ರ ಬಗ್ಗೆ ಜರ್ನಲಿಸಮ್ ಕೊಡಬೇಕಾದ್ರೆ ಒಂದು ಡಿಗ್ರಿ ಆದರೂ ನೋಡಿ ಅವ್ರಿಗೆ ಪರ್ಮಿಷನ್ ಕೊಡಬೇಕು. ಬಹುಶಃ ಇವ್ರ ಹತ್ರ ಪರ್ಮಿಷನ್ ಇದೆಯಲ್ಲ ಗೊತ್ತಿಲ್ಲ ನನಗೆ, ಇವರೆಲ್ಲ ನೀವೇ ಕೇಳಬೇಕಾಗತ್ತೆ, ನಾವು ಇಷ್ಟೆಲ್ಲ ಹೇಳ್ತೀವಿ.